ಈಗಾಗಲೇ ಮೇಯರ್ ಮಂಗೇಶ್ ಪವಾರ್ ಅವರು ಮತ್ತು ಮತ್ತೊಬ್ಬ ಕಾರ್ಪೊರೇಟರ್ದ ಜಯಂತ್ ಜಾಧವ್ ಅವ್ರ ಬಗ್ಗೆ ಈಗಾಗಲೇ ಅವ್ರದ್ದು ಏನು ಅಫಿಡವಿಟ್ಸ್ ಅದಾವ, ಅದು ನಾವು RTIನಾಗ ಪಡ್ಕೊಂಡಿದ್ವಿ. ಆ RTIನಾಗ ಸ್ಪಷ್ಟವಾಗಿ ಅವರು ಧರ್ಮಪತ್ನಿಗಳು ಏನು ಕೌಕಟ್ಟದಲ್ಲಿ ಅಂಗಡಿ ತೊಗೊಂಡಿದ್ದಾರೆ, ಅದ್ರದ್ದು ಬಗ್ಗೆನೂ ವಿವರ ಇಲ್ಲ, ಅದ್ರದ್ದು ಏನು ಇನ್ಕಮ್ ಜನರೇಟ್ ಆಕತಿ ಆ ಮಾಹಿತಿನೂ ಅಫಿಡವಿಟ್ಸ್ನಾಗ ಕೊಟ್ಟಿಲ್ಲ. ಸೊ ಹೀಗಾಗಿ ಆ್ಯಕ್ಟ್ ಕಾಯ್ದೆ ಏನು ಹೇಳುತ್ತೆ ಅಂದ್ರೆ, ಯಾವಾಗ ಅವರು ಅರ್ಧ ಇನ್ಫಾರ್ಮೇಷನ್ ಕೊಡ್ತಾರೋ ಅಥವಾ ಇನ್ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾರೋ ಅಥವಾ ಅವರು ಅಫಿಡವಿಟ್ ಸಲ್ಸಂಗಿಲ್ಲ ಅಥವಾ ಫಾಲ್ಸ್ ಇನ್ಫಾರ್ಮೇಷನ್ ಕೊಡ್ತಾರೋ, ಯಾವ್ದಾದ್ರು ಇನ್ಫಾರ್ಮೇಷನ್ ಹೈಡ್ ಮಾಡ್ತಾರೋ, ಅವಾಗ ಇಮಿಡಿಯೇಟ್ಲಿ ಕಾಯ್ದೆ ಪ್ರಕಾರ automatic cessation of official duties, ಅಂದ್ರೆ cease to exist, automatic cessation of membership ಆಗುತ್ತೆ. ಹೀಗಾಗಿ ಮಂಗೇಶ್ ಪವಾರ್ ಅವರಿಗೆ ಮತ್ತು ಜಯಂತ್ ಜಾಧವ್ ಅವರಿಗೆ ಮತ್ತು ಬಹಳಷ್ಟು ಬೇರೆ ಏನು ಮಹಾನಗರ ಪಾಲಿಕೆನ ಕಾರ್ಪೊರೇಟರ್ಸ್ ಅದಾರ, ಯಾರಿಗೆ ಗುರ್ತೈತಿ ಅವರು ಈ ಸೆಕ್ಷನ್ 19(1), 2 and 3 ಏನು ವಯೋಲೇಷನ್ ಮಾಡ್ಯಾರ, ಅವ್ರು ಎಲ್ಲಾರು ಇವತ್ತು ತಮ್ಮ ತಾವು ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಕಾಯ್ದೆ ಪ್ರಕಾರ ಈಗಾಗಲೇ ಅವರು ಅನರ್ಹರಾಗಿಬಿಟ್ಟಿದ್ದಾರೆ. ಮಂಗೇಶ್ ಪವಾರ್ ಅವರು first citizen of the city ಅಂತ ಏನಂತಾರ ಮೇಯರ್ ಸ್ಥಾನಕ್ಕೆ, ಆ ಸ್ಥಾನಕ್ಕೆ ನಿಂದ್ರಾಕ ಅವರಿಗೆ ಏನು ಯೋಗ್ಯತೆ ಇಲ್ಲ. ಅವ್ರು ರಾಜೀನಾಮೆನೂ ಕೊಡಬಾರ್ದು. ಆ್ಯಕ್ಚುಲಿ ಅವ್ರು ಕಾರ್ಪೊರೇಷನ್ ಬರೋದು ಬಂದ್ ಮಾಡ್ಬೇಕು. ಯಾಕಂದ್ರೆ he is not a mayor, he is not a corporator also as per the act. ಮತ್ತು ಅವ್ರಿಗೆ ಗುರ್ತೈತಿ, ಅವ್ರು ಮಾಡಿಲ್ಲ. ಯಾಕಂದ್ರೆ RTI ನಾವು ಡಾಕ್ಯುಮೆಂಟ್ಸ್ ತಕ್ಕೊಂಡಿವಿ, RTIನಾಗ ಅವ್ರು ಮಾಹಿತಿ ಕೊಟ್ಟಿಲ್ಲ. ಹೀಗಾಗಿ ಅವರು ಯಾವುದೇ ಮಹಾನಗರ ಪಾಲಿಕೆ ಅಫಿಷಿಯಲ್ ಆಕ್ಟಿವಿಟೀಸ್ನಾಗ as a corporator and mayor ಆಗಿ ಮಾಡಬಾರ್ದು. ಇದ್ರ ಬಗ್ಗೆ ಈಗಾಗಲೇ ನಾ ಇನ್ನೊಂದು RTI ಹಾಕಿದ್ದೀನಿ. RTIನಾಗ ಎಲ್ಲ ಕಾರ್ಪೊರೇಟರ್ ಮಾಹಿತಿ ಕೇಳೇನಿ. ಕಾರ್ಪೊರೇಷನ್ದವರು ನಮ್ಗೆ ಕೊಡಕ್ಕೆ ಹಿಂದೆ ಮುಂದೆ ಮಾಡತ್ತಾರ. ಈ ಕೌನ್ಸಿಲ್ದವ್ರು ಸಿಕ್ಕಾಪಟ್ಟಿ ಅವ್ರ ಮೇಲೆ ಒತ್ತಡ ಹಾಕತ್ತಾರ. ಆಮೇಲೆ ಇದ್ರ ಬಗ್ಗೆ ರೀಜನಲ್ ಕಮಿಷನರ್ ಅವ್ರಿಗೂ ನಾ ಕಂಪ್ಲೇಂಟ್ ಕೊಟ್ಟೇನೆ. ಆದ್ರೆ ರೀಜನಲ್ ಕಮಿಷನರ್ ಅವರು ಈ ನನ್ನ ಕಂಪ್ಲೇಂಟ್ ಕೊಟ್ಟಿಗೆ ಒಂದು ವಾರ ಮೇಲೆ ಆಯ್ತು, ಒಂದು ವಾರ ಮೇಲೆ ಆಯ್ತು, ಇನ್ನೂವರೆಗೆ ಇವರಿಗೆ ನೋಟಿಸಸ್ ಇಶ್ಯೂ ಮಾಡಿಲ್ಲ. ಹೀಗಾಗಿ ಸರ್ಕಾರ ಇಂಥವ್ರೆಲ್ಲ ಬಚಾವ್ ಮಾಡುವಂಥ ಕೆಲಸ ಮಾಡೋದೈತಿ. ಆದರೆ ನಾವು ಇದ್ರ ಬಗ್ಗೆ ನಾವು ಗಪ್ ಕುಂಡ್ರಂಗಿಲ್ಲ. ನಾವು ಮುಂದಿನ ವಾರ ಮತ್ತೊಮ್ಮೆ ಹೋಗಿ RC ಅವ್ರಿಗೆ ಭೇಟಿಯಾಗಿ ಅವ್ರಿಗೆ ನಾವು ಪ್ರೆಷರೈಸ್ ಮಾಡ್ತೇವೆ. ಪ್ರಸಂಗ ಬಂದರೆ ಬೀದಿಗೆ ಹೋರಾಟ ಮಾಡ್ತೇವೆ ಮತ್ತು ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತೇವೆ. ನಾವು ಇವತ್ತು ಒಂದೇ ಮಾತು ಹೇಳ್ತೇವೆ, ಯಾರ್ಯಾರು ಮೇಯರ್ ಹಿಡ್ಕೊಂಡು, ಅಂದ್ರೆ ಎಕ್ಸ್ ಮೇಯರ್ ಹಿಡ್ಕೊಂಡು, ಎಕ್ಸ್ ಮೇಯರ್ ಮಂಗೇಶ್ ಪವಾರ್ ಹಿಡ್ಕೊಂಡು ಬಾಕಿ ಎಲ್ಲ ಕಾರ್ಪೊರೇಟರ್ಗಳು ಯಾರು ಅಫಿಡವಿಟ್ ಸಲ್ಲಿಸಿಲ್ಲ ಅಥವಾ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅವ್ರು ಇವತ್ತಿಂದ ಇವತ್ತು ಕಾರ್ಪೊರೇಷನ್ ಏನು ಅಫಿಷಿಯಲ್ ಡ್ಯೂಟಿ ಇದೋ ಅದನ್ನ ಮಾಡಬಾರ್ದು.
ಈಗ ಕೋರ್ಟ್ ಈಗಾಗಲೇ ಸ್ಟೇ ಕೊಟ್ಟದೆ, ಈಗಾಗಲೇ ಕೋರ್ಟ್ ಸ್ಟೇ ಕೊಟ್ಟದೆ. ಕೋರ್ಟ್ ಸ್ಟೇ ಕೊಟ್ಟ ಮೇಲೆ ಯಾಕೆ ಮುಂದೆ ಹೋಗ್ಬಾರ್ದು?
ಇಲ್ಲ, ಒಂದ್ ಮಾತು ಈಗ
ವಿಚಾರಣೆ
ಇಲ್ಲ, ನೀವು ಹೇಳಿಲ್ಲ, ಅದಕ್ಕೆ ಕೇಳಿ. ಇದ್ರ ಎರಡು ಆಂಗಲ್ ಅದು. ಸುಜಿತ್ ಮುಳುಗುನ್ ಅವರು ಸೆಕ್ಷನ್ 26 ಗ್ರೌಂಡ್ಸ್ ಮೇಲೆ ಕೋರ್ಟಿಗೆ ಹೋಗಿದ್ರು, ಕಂಪ್ಲೇಂಟ್ ಕೊಟ್ಟಿದ್ರು. ಆಮೇಲೆ ಮಂಗೇಶ್ ಪವಾರ್ ಅವರು ಮತ್ತು ಜಯಂತ್ ಜಾಧವ್ ಅವರು ಅದ್ರ ಬಗ್ಗೆ ಅವ್ರು ಕೋರ್ಟಿಗೆ ಹೋದ್ರು. ಇದ್ರ ಮೇಲೆ ಸ್ಟೇ ಕೊಟ್ಟಿದ್ದಾರೆ. ನನ್ನ ಗ್ರೌಂಡೇ ಬೇರೆ ಐತಿ. I am not focusing on section 26. I am focusing, my complaint is on section 19, 19(1) and 19(2) and 19(3). So technically legal angle ಮೇಲೆ 19(1), 19(2), 19(3) ನಾ ಮಾತಾಡೋಕ್ಕಿದ್ದನು. ನಮ್ಮ ವಕೀಲರು ಬಂದಿದ್ದಾರೆ, ನಿತಿನ್ ಗೋಲ್ಬಂದಿ ಅವರು. ಅದ್ರ ಬಗ್ಗೆ, ಆ ವಿಷಯ ಬಗ್ಗೆ ಅವ್ರು ಪ್ರಸ್ತಾಪ ಮಾಡ್ತಾರೆ. ಆಮೇಲೆ ನೀವು ನಿಮ್ಗೆ ಏನು ಕ್ವಶನ್ಸ್ ಕೇಳಿ ಸರ್.
ಯಾಕೆ ಎರಡು ಸಲ ನೀವು?
ಒಂದೆರಡು ಅವ್ರು 1, 2 and 3 ಬಗ್ಗೆ ಮಾತಾಡ್ತಾರೆ, ಆಮೇಲೆ ನೀವು ಕೇಳಿ.